ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News 7.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ? ಬೇಕೇ ಬೇಕು. ಅನಧಿಕೃತ ಸರಾಯಿ ಮಾರಲು ಅವಕಾಶ ಮಾಡಿಕೊಟ್ಟಂತ ಭ್ರಷ್ಟ ಇಲ್ಲ ಅದು ಅಬಕಾರಿ ಅಧಿಕಾರಿ.
ಅಬಕಾರಿ ಜಿಲ್ಲಾಧಿಕಾರಿಗಳು ಇನ್ನೂ ಎಷ್ಟು ಬಡವರ ಮನೆಯ ಮೇಲೆ ಕಣ್ಣು ಹಾಕುತ್ತೀರಿ? ನಮ್ಮ ಬೆಳವಣಿಗೆ ಗ್ರಾಮಕ್ಕೆ ಸರಾಯಿ ಅಂಗಡಿ ಬೇಡವೆಂದು ಗ್ರಾಮಸ್ಥರು ಹೋರಾಟ ಮಾಡಿದರೂ ಬೆಳವಣಿಗೆ ಗ್ರಾಮಸ್ಥರ ಮಾತಿಗೆ ಕಿವಿಕೊಡದ ಅಬಕಾರಿ ಜಿಲ್ಲಾಧಿಕಾರಿಗಳು ಕಾಟಾಚಾರಕ್ಕೆ ಸ್ಥಳ ಪರಿಶೀಲನೆ, ಹಿಂದೂ ದೇವಾಲಯಗಳ ಮುಂದೆ ಮದ್ಯದ ಅಂಗಡಿಗೆ ದಾರಿ, ಕಾಟಾಚಾರಕ್ಕೆ ಕಾಂಪೌಂಡ್ ನಿರ್ಮಾಣ, ಎನ್ಎ ಆದ ಜಾಗಗಳಿಗೆ ಚರಂಡಿ ರಸ್ತೆ ನಿರ್ಮಾಣ ಮಾಡುವ ಮೊದಲೇ ಮದ್ಯದ ಅಂಗಡಿಗೆ ಪರವಾನಗಿ, ಬೆಳವಣಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಂದ ಅಧಿಕಾರ ದುರುಪಯೋಗ, ಎನ್ಒಸಿ ನೀಡಲು ಸರ್ಕಾರದ ಮಾನದಂಡಗಳನ್ನು ಮರೆತ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಅಧ್ಯಕ್ಷರು ಮತ್ತೆ ರೋಣ ಅಬಕಾರಿ ಕಚೇರಿಯ ಮುಂದೆ ಹೋಳಿ ಹಬ್ಬ ಮುಗಿದ ನಂತರ ಹೋರಾಟ ಮುಂದುವರಿಸುವುದಾಗಿ ಗ್ರಾಮಸ್ಥರು ಅಬಕಾರಿ ಇಲಾಖೆಗೆ ಎಚ್ಚರಿಕೆ ನೀಡಿದ್ದಾರೆ. ಹಣದ ಹೊಳೆ ಹರಿಸಿದ ಮದ್ಯದ ಅಂಗಡಿ ಮಾಲೀಕ ಸ್ಥಳೀಯ ಶಾಸಕರೇ ಹಾಗೂ ಅಬಕಾರಿ ಸಚಿವರೇ, ಸರಾಯಿ ಮಾರಿ ಸರ್ಕಾರ ನಡೆಸಬೇಕಾ? ಶಾಲೆ, ಆಸ್ಪತ್ರೆ ಇಂತಹ ಅಭಿವೃದ್ಧಿ ಕೆಲಸಗಳಿಗಿಂತ ಗ್ರಾಮಕ್ಕೊಂದು ಬಾರಂಗಡಿ ತೆರೆದು ಬಿಡಿ. ಇಂತಹ ಅಧಿಕಾರಿಗಳಿಂದಲೇ ಗ್ರಾಮದ ನೆಮ್ಮದಿ ಹಾಳು. ಕೂಡಲೇ ಬೆಳವಣಿಗೆ ಗ್ರಾಮದಲ್ಲಿ ತೆರೆದ ಅಂಗಡಿ ಮುಚ್ಚಬೇಕು. ಇಲ್ಲವಾದರೆ ಗದಗ ಜಿಲ್ಲೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡುವುದಾಗಿ ಸಂಘಟನೆಗಳು ಎಚ್ಚರಿಕೆ ನೀಡಿವೆ. Bheem Dhwani News 7.
ಮದ್ಯದ ಅಂಗಡಿಗೆ ಪರವಾನಗಿ ನೀಡುತ್ತಿದ್ದು ಅಕ್ಷಮೀಯ ಅಪರಾಧ. ಏಕೆಂದರೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಓದುವ ವಯಸ್ಸಿನಲ್ಲಿ ಮದ್ಯಪಾನ ದುಶ್ಚಟಗಳಿಗೆ ದಾಸರಾಗುತ್ತಿದ್ದು ಮತ್ತು ಓದಿ ಜೀವನ ರೂಪಿಸಿಕೊಳ್ಳುವ ವಯಸ್ಸಿನಲ್ಲಿ ಮದ್ಯಪಾನ ಸೇವನೆಯಿಂದ.